ಫ್ರೆಂಡ್ಸ್, ಯಾರ್ಯಾರು ಇಲ್ಲಿವರೆಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬನ್ನಿ. ಚಟ್ಪಟ ಅಂತ ಹೇಳಿಬಿಟ್ಟು ಒಂದು ಈವ್ನಿಂಗ್ ಸ್ನ್ಯಾಕ್ಸನ್ನು, ಟೇಸ್ಟಿಯಾಗಿರ್ತಕ್ಕಂಥದ್ದು, ಕ್ರಿಸ್ಪಿಯಾಗಿರ್ತಕ್ಕಂಥ ಸ್ನ್ಯಾಕ್ಸನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಆನಿಯನ್ನನ್ನು ಹೆಚ್ಕೊಳ್ಳೋದಕ್ಕೆ ಚಾಪರನ್ನು ನಾನು ಇಟ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಮೂರು ಸಾಮಾನುಗಳು ಅಂದರೆ ಐಟಮ್ಗಳು ಬೇಕು, ಅಂದರೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಿಂಬೆಹಣ್ಣು. ನೋಡಿ, ಕರಿಯೋದಕ್ಕೆ ಹಪ್ಪಳಗಳು ಬೇಕು. ಯಾವ ಹಪ್ಪಳ ಆದರೂ ಆಯಿತು, ಮನೇಲಿ ಮಾಡಿದ್ದಾದರೂ ಆಯಿತು, ಅಂಗಡಿಯಲ್ಲಿ ತಂದಿದ್ದಾದರೂ ಪರವಾಗಿಲ್ಲ. ನೋಡಿ, ಏನು ಬೇಕಂತಂದರೆ ಚಿಲ್ಲಿ ಫ್ಲೇಕ್ಸ್ ಬೇಕಾಗತ್ತೆ, ಮತ್ತು ಚಾಟ್ ಮಸಾಲ ಬೇಕು, ಪೆಪ್ಪರ್ ಬೇಕು. ಚಾಟ್ ಮಸಾಲ ಅಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಪೆಪ್ಪರ್ ಬೇಕು. ಅದಾದ ನಂತರ ರುಚಿಗೆ ಸಾಲ್ಟ್ ಬೇಕಾಗತ್ತೆ. ಇಷ್ಟು ಸಾಮಾನುಗಳು ನಮ್ಮ ಹತ್ರ ಇದ್ದರೆ ಐಟಮ್ಗಳು ನಾವೇನು ಮಾಡ್ಬೋದು, ಸ್ನ್ಯಾಕ್ಸ್ ರೆಡಿ ಮಾಡ್ಕೋಬೋದು. ನೋಡಿ, ಹಪ್ಪಳವನ್ನು ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡೇ ಕರಿಬೇಕು, ಯಾಕಂದರೆ ಅಗಲವಾಗಿ ಅದು ಬರಬೇಕಲ್ಲ ಹಪ್ಪಳ, ಹಾಗಾಗಿ ನೀಟಾಗಿ. ನೋಡಿ, ಇವಾಗ ಈ ರೀತಿ ಹಪ್ಪಳಗಳನ್ನು ಕರೆದಿಟ್ಕೊಂಡಿದ್ದೀವಿ. ಯಾಕಂತಂದರೆ 4 ತಿನ್ನೋಣ ಅಂತ 4 ಮಾಡಿಕೊಂಡ್ರೆ ತಿಂತಾ ತಿಂತಾ ಸ್ನ್ಯಾಕ್ಸ್ ಚೆನ್ನಾಗಿದ್ದರೆ ಇನ್ನೆರಡು ತಿನ್ನೋಣ ಎಕ್ಸ್ಟ್ರಾ ಅನಿಸುತ್ತೆ, ಇನ್ನೊಂದಾರು ತಿನ್ನೋಣ ಅನಿಸುತ್ತೆ. ಹಾಗಾಗಿ 4 ಬೇಕು ಅಂದರೆ ಒಂದು 6 ಆದರೂ ಮಾಡ್ಕೊಳ್ಳಿ. ನೋಡಿ, ಪಾಪಡ್ ಮಸಾಲ ನಾನಿಲ್ಲಿ ತೋರಿಸ್ಕೊಡ್ತಾ ಇರ್ತಕ್ಕಂಥ ಈವ್ನಿಂಗ್ ಸ್ನ್ಯಾಕ್ಸ್ ಪಾಪಡ್ ಮಸಾಲ. ಈಗ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪಿಗೆ ನಾನು ನಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ನಿಂಬೆ ರಸ ತುಂಬ ಜಾಸ್ತಿನೂ ಹಾಕಬೇಡಿ, ತುಂಬ ಕಡಿಮೆನೂ ಹಾಕಬೇಡಿ. ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಡಿ, ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ. ಯಾಕಂತಂದರೆ ನಿಂಬೆಹಣ್ಣಿನ ರಸ ಈರುಳ್ಳಿಗೆ ಚೆನ್ನಾಗಿ ಅಂಟ್ಕೋಬೇಕು, ಆ ಕಾರಣದಿಂದ. ನೋಡಿ, ಇವಾಗ ಇಷ್ಟು ರೆಡಿ ಆದರೆ ಸಾಕು, ನಮ್ಮ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಹಪ್ಪಳಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು, ನಿಂಬೆಹಣ್ಣು ಹಿಂಡಿರ್ತಕ್ಕಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು. ಅದಾದ ನಂತರ ರುಚಿಗೆ ಸ್ವಲ್ಪ ಲೈಟಾಗಿ ಉಪ್ಪಾಕಿ, ಯಾಕಂತಂದರೆ ಹಪ್ಪಳಗಳಲ್ಲೂ ಆಲ್ರೆಡಿ ಉಪ್ಪಿರುತ್ತೆ, ಚಾಟ್ ಮಸಾಲವನ್ನು ಬಳಸ್ತೀವಿ, ಆದ್ದರಿಂದ ಉಪ್ಪನ್ನು ತುಂಬ ಲೈಟಾಗಿ ಹಾಕ್ಕೊಳ್ಳಿ. ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ, ಈಗ ಪೆಪ್ಪರನ್ನು ನಾನು ಹಾಕ್ತಾಯಿದ್ದೀನಿ. ಪೆಪ್ಪರ್ ಹಾಕಿದ ನಂತರ ಚಿಲ್ಲಿ ಫ್ಲೇಕ್ಸನ್ನು ಹಾಕೋತಾ ಇದ್ದೀನಿ. ಇದೊಂಥರ ಎಲ್ಲ ಸ್ನ್ಯಾಕ್ಸಿಗೂ ತುಂಬ ಟೇಸ್ಟ್ ಕೊಡುತ್ತೆ ಈ ಚಿಲ್ಲಿ ಫ್ಲೇಕ್ಸ್. ಅದಾದ ನಂತರ ತುಂಬ ಇಂಪಾರ್ಟೆಂಟ್ ಆಗಬೇಕಾಗಿರೋದು ಚಾಟ್ ಮಸಾಲ. ಅದಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ಎಲ್ಲ ಸ್ನ್ಯಾಕ್ಸ್ಗೂ. ಆದ ಕಾರಣದಿಂದ ನನ್ನ ಫೇವ್ರೆಟ್ ಚಾಟ್ ಮಸಾಲ. ಚಾಟ್ ಮಸಾಲವನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಹಪ್ಪಳದ ಮೇಲೆ. ಆನಿಯನ್ನನ್ನು ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಈರುಳ್ಳಿಯನ್ನು ಕಡಿಮೆ ಬೇಕಂದರೆ ಕಡಿಮೆ ಹಾಕೋಬೋದು. ಬೇಕಂತಂದರೆ ಸೈಡಿಗೆ ಇಟ್ಕೊಂಡ್ರೆ ಹಪ್ಪಳವನ್ನು ಮುರಿದು ಅದಕ್ಕೆ ಪಲ್ಯ ಥರ ಹಚ್ಕೊಂಡು ಸಹ ತಿನ್ಬೋದು. ಹೇಗೆ ಬೇಕೋ ಹಾಗೆ ಸ್ನ್ಯಾಕ್ಸನ್ನು ತಿನ್ನಬಹುದು. ನೋಡಿ, ಈ ರೀತಿಯಾಗಿ ಹಪ್ಪಳ ಕರಿದು ಬಿಸಿ ತಕ್ಷಣವೇ ಇದನ್ನು ಆ ಈರುಳ್ಳಿಯನ್ನು ಹಾಕಿದ ತಕ್ಷಣವೇ ತಿನ್ನಬೇಕಾಗತ್ತೆ. ಯಾಕಂತಂದರೆ ಹಾಕಿ ಹಾಗೆ ಇಟ್ಟರೆ ಮೆತ್ತಗಾಗ್ಬಿಡುತ್ತೆ. ಆದ್ದರಿಂದ ನೋಡಿ, ಅದನ್ನು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಬಿಳಿ ಹಪ್ಪಳವನ್ನು ಮಾಡೋದನ್ನು ತೋರಿಸ್ದೆ ನೋಡಿ. ಇನ್ನೊಂದು ರೆಡ್ ಕಲರ್ ಇತ್ತಲ್ಲ, ಆರೆಂಜ್ ಕಲರ್, ಅದಕ್ಕೆ ಸಹ ನಾನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೀಟಾಗಿ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಹರಡ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಬೇಡ ಅಂದರೆ ಸ್ಕಿಪ್ ಮಾಡಿ. ನೋಡಿ, ಪೆಪ್ಪರನ್ನು ಒಂದು ಚಿಟಿಕೆ ಹಾಕ್ಕೊಳ್ಳಿ. ಚಿಲ್ಲಿ ಫ್ಲೇಕ್ಸು ಮತ್ತು ಚಾಟ್ ಮಸಾಲವನ್ನು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ನಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ. ಈ ಕಡೆ ಕಾಫಿ ಟೀ ರೆಡಿ ಆಗೋ ಅಷ್ಟೊತ್ತಿಗೆ ನಮ್ಮ ಈ ಕಡೆ ಸ್ನ್ಯಾಕ್ಸ್ ರೆಡಿ ಆಗಿಬಿಟ್ಟಿರುತ್ತೆ. ಆದರೆ ಹೆಚ್ಚಿರೋದು ಅದನ್ನೆಲ್ಲ ಸ್ವಲ್ಪ ತೊಳಿಬೇಕು ಅಷ್ಟೇ. ಇನ್ನೇನು ಎರಡು ಐಟಮ್ ಹೆಚ್ಕೊಂಡ್ಬಿಟ್ರೆ ಸ್ನ್ಯಾಕ್ಸ್ ರೆಡಿ ಆಗಿಬಿಡ್ತು. ಹೇಗಿದೆ ಫ್ರೆಂಡ್ಸ್ ಸ್ನ್ಯಾಕ್ಸು? ಮಾಡಿ ತಿಂದು ನನಗೆ ಹೇಳಿ ಪಾಪಡ್ ಮಸಾಲ ಹೇಗಿತ್ತು ಅಂತ. ಈ ರೀತಿ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕ್ವಿಕ್ಕಾಗಿ ಏನನ್ನ ಹಸಿವಾಯಿತು, ಕಾಫಿ ಜೊತೆ ಏನಾದ್ರು ಬೇಕು ಅಂತಂದರೆ, ಮತ್ತು ಸ್ಪೈಸಿಯಾಗಿ ಬೇಕು ಅಂತಂದರೆ, ಬಾಯಿಗೆ ರುಚಿಯಾಗಿ ಬೇಕು ಅಂತಂದರೆ ಈ ರೀತಿ ಸ್ನ್ಯಾಕ್ಸನ್ನು ನಾವು ಮಾಡ್ಕೋಬಹುದು. ಬೇಗ ಆಗುವ ಆ ರೀತಿ. ಮನೇಲಿ ಹಪ್ಪಳ ಇದ್ದೇ ಇರುತ್ತೆ. ಅಲ್ಲೇ ಹತ್ತಿರ ಅಂಗಡಿಗಳಿದ್ದರೆ, ಮನೇಲಿಲ್ಲ ಅಂದರೆ ಅಂಗಡಿಗೆ ಹೋಗಿ ಒಂದು ಹಪ್ಪಳವನ್ನು ತಂದರೆ ಆಯಿತು. Thank you.